ಯೋವಾನನು ಬರೆದ ಶುಭ ಸಂದೇಶ ಒಂದನೇ ಅಧ್ಯಾಯ ಹನ್ನೆರಡನೆಯ ವಾಕ್ಯ. ಕೆಲವರಾದರೋ ಅವರನ್ನು ಬರಮಾಡಿಕೊಂಡರು. ಅಂಥವರಿಗೆ, ಅಂದರೆ ಅವರಲ್ಲಿ ವಿಶ್ವಾಸ ಇಟ್ಟವರಿಗೆ ದೇವರ ಮಕ್ಕಳಾಗುವ ಹಕ್ಕನ್ನು ಅವರು ಕೊಟ್ಟರು. ಪ್ರಿಯರೇ, ಏಸು ಕ್ರಿಸ್ತರು ಈ ಭೂಮಿಗೆ ಬಂದದ್ದು ಎಲ್ಲ ಮಾನವರನ್ನ ರಕ್ಷಿಸುವುದಕ್ಕೋಸ್ಕರವಾಗಿ. ಏಕೆಂದರೆ ಇಡೀ ಮಾನವ ಕುಲ ಪಾಪಕ್ಕೆ ಒಳಪಟ್ಟಿತ್ತು. ಈ ಪಾಪದ ಸಂಬಂಧದಿಂದ ಬೇರ್ಪಡಿಸಿ ಎಲ್ಲ ಜನರನ್ನು ದೇವ ಮಕ್ಕಳನ್ನಾಗಿಸಲು ಏಸು ಕ್ರಿಸ್ತರು ತಮ್ಮ ಪ್ರಾಣವನ್ನೇ ಅರ್ಪಿಸಿ ರಕ್ಷಿಸಿದ್ದಾರೆ. ಈ ಒಂದು ರಕ್ಷಣೆಯ ಕಾರ್ಯದಲ್ಲಿ ನಾವ್ಯಾರೆಲ್ಲ ವಿಶ್ವಾಸವಿಟ್ಟಿದ್ದೇವೋ ನಾವೆಲ್ಲರೂ ಕೂಡ ದೇವರ ಮಕ್ಕಳಾಗಿದ್ದೇವೆ. ನಾವೀಗ ಲೋಕಕ್ಕೋ ಅಥವಾ ಪಾಪಕ್ಕೋ ಸೇರಿದವರಲ್ಲ. ಆದ ಕಾರಣ ಇನ್ನು ಮೇಲೆ ನಾವು ದೇವರ ಮಕ್ಕಳಾಗಿರುವುದರಿಂದ ಸ್ವರ್ಗ ರಾಜ್ಯದ ಸ್ವರ್ಗೀಯ ವಿಷಯಗಳಲ್ಲಿ ಮಗ್ನರಾಗಿ ಬದುಕುವಂತೆ ನಾವೀ ಸಮಯದಲ್ಲಿ ತೀರ್ಮಾನ ಮಾಡುತ್ತಾ ಪ್ರಾರ್ಥನೆ ಮಾಡೋಣ. ಅಪ್ಪ ತಂದೆಯಾದ ದೇವರೇ, ನಮ್ಮ ಯಾವ ಪ್ರಯತ್ನದಿಂದಲೂ ನಮ್ಮ ಯಾವ ಪ್ರಾರ್ಥನೆಯಿಂದಲೂ ನಾವು ನಿಮ್ಮ ಮಕ್ಕಳಾಗಿಲ್ಲ. ಏಸು ಕ್ರಿಸ್ತರ ಪ್ರಾಣತ್ಯಾಗದ ಫಲವಾಗಿ ನಮ್ಮೆಲ್ಲರನ್ನು ನಿಮ್ಮ ಮಕ್ಕಳನ್ನಾಗಿಸಿಕೊಂಡಿದ್ದೀರಿ. ಅಪ್ಪ ಪಿತನೇ, ನಾವು ಪ್ರತಿ ದಿನವೂ ನಿಮ್ಮ ಮಕ್ಕಳಾಗಿಯೇ ಜೀವಿಸುವಂತೆ, ಸ್ವರ್ಗ ರಾಜ್ಯದ ವಿಷಯಗಳಲ್ಲಿ ಮಗ್ನರಾಗಿ ಬದುಕುವಂತೆ ನಮ್ಮನ್ನು ನಿಮ್ಮ ಜ್ಞಾನದಿಂದ, ನಿಮ್ಮ ಶಕ್ತಿಯಿಂದ ತುಂಬಿಸಿರಿ ಎಂದು ಏಸು ನಾಮದಲ್ಲಿ ನಾವು ಪ್ರಾರ್ಥಿಸುತ್ತಿದ್ದೇವೆ ನಮ್ಮ ಒಳ್ಳೆಯ ತಂದೆಯೇ, ಆಮೇನ್.